ಇವತ್ತು ಬ್ರೇಕ್ಫಾಸ್ಟ್ಗೆ ಸಲಾಡ್ ಮಾಡಿದ್ದೀನಿ ಮತ್ತು ಬ್ಲ್ಯಾಕ್ ರೈಸ್ ಮಾಲ್ಟು. ಇದು ನಮ್ಮ ಯಜಮಾನ್ರಿಗೆ, ನಾವು ಬೇರೆ ಮಾಲ್ಟ್ ಮಾಡ್ಕೋತಾ ಇದ್ದೀವಿ. ಸಲಾಡು ಮತ್ತು ಮಾಲ್ಟು. ನಾವು ಸ್ವಲ್ಪ ಬೆಲ್ಲ ಹಾಕಿ ಮಾಲ್ಟ್ ಮಾಡ್ಕೊಂಡಿದ್ದೀವಿ, ಪ್ರೋಟೀನ್ ಮಾಲ್ಟು. ನಮ್ಮ ಯಜಮಾನ್ರಿಗೆ ಬ್ಲ್ಯಾಕ್ ರೈಸ್ ಮಾಲ್ಟು. ಹೇಗಿದೆ?
Super, delicious food, healthy food.
ಹೇಳ್ಬೇಕಾ? ಹ್ಞೂ, super salad, malt, healthy food, ಬೆಳಗ್ಗೆ ವಾಕಿಂಗು. ನಮ್ಮ ಜಾನು ಮಗಳು ನಮ್ಗೆ ಇವತ್ತು ಫುಲ್ಲು ಆಯಿಲೆಲ್ಲ ಹಾಕಿ ಬಾಡಿ ಮಸಾಜ್ ಮಾಡಿಕೊಟ್ಟಿದ್ದಾಳೆ. ಫುಲ್ಲು ರೆಸ್ಟು, ರಿಫ್ರೆಶ್ ಡೇ ನಮ್ಗೆ ಇವತ್ತು. ಹೇಗಿದೆ ಜಾನು? ಸೂಪರ್.
ಈಗ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಮಶ್ರೂಮ್ ಬಿರಿಯಾನಿ ಮಾಡಿ ಜಾಮೂನ್ ಮಾಡಬೇಕಂತೆ. ಹುಡುಗರೆಲ್ಲ ಜಾಮೂನ್ ಕೇಳ್ತಾ ಇದ್ದಾರೆ. ಈಗ ಬೇಗ ಬೇಗ ಮಶ್ರೂಮ್ ಮಾಡಿಬಿಟ್ಟು ಮಶ್ರೂಮ್ ಬಿರಿಯಾನಿ ಮಾಡಿ ಆಮೇಲೆ ಜಾಮೂನ್ ಮಾಡೋಣ. ಸ್ವಲ್ಪ ಕುಕ್ಕರ್ ಕಾಯಲಿ, ಎಣ್ಣೆ ಹಾಕ್ತೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಕುಕ್ಕರ್ ಕಾದಿದೆ. ಈಗ ಎಣ್ಣೆ ಕಾದಿದೆ. ಈಗ ಮಸಾಲೆ ಐಟಮ್ಗಳೆಲ್ಲ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಆಗಬೇಕು.
ಈಗ ಮಶ್ರೂಮ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಒಂದೆರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಈಗ ಮಸಾಲೆ ಏನು ಹಾಕ್ಸ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಳೋಣ ಜೊತೆಲಿ. ಚೆನ್ನಾಗಿ ಸ್ವಲ್ಪ ಬೇಯಲಿ. ಈ ಮಸಾಲೆಯಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಅರಶಿನ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಆ ಮಸಾಲೆ ಹಾಕ್ತಾಯಿದ್ದೀನಿ ಈಗ. ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕೀಗ ಇದು ಮಸಾಲೆ. ಇದು ಈಗ ಒಂದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬೆಂದಿದೆ. ಈಗ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೋಣ. ನಾನು ಬೇಗ ಆಗಲಿ ಅಂತ ಬಿಸಿನೀರು ಕಾಯಿಸ್ಕೊಬಿಟ್ಟಿದ್ದೀನಿ, ಬಿಸಿ ನೀರು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದೊಂದು ಮಳ್ಳು ಬಂದ ತಕ್ಷಣ ಅಕ್ಕಿ ಹಾಕ್ಬಿಡೋಣ. ಈಗ ಮಳ್ತಾ ಇದೆ, ಈಗ ಅಕ್ಕಿ ಹಾಕ್ಬಿಡೋಣ. ಈಗ ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಡಿದ್ದೆ, ಈಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕುಕ್ಕರ್ ಮುಚ್ಬಿಟ್ಟು ಒಂದು ವಿಷಲ್ ಕೂಗ್ಸ್ಕೊಬಿಡೋಣ. ಈಗ ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಕೂಗ್ಸ್ಕೊಬಿಡೋಣ ಈಗ ಇದನ್ನ.
ನಾವೆಲ್ಲರೂ ಟಿವಿ ನೋಡ್ತಾ ಇದೀವಿ.
ಈಗ ಮಶ್ರೂಮ್ ಬಿರಿಯಾನಿ ಆಗಿದೆ. ಜಾಮೂನ್ ಮಾಡಬೇಕು. ಜಾಮೂನ್ ಮಾಡೋದಕ್ಕೆ ಮುಂಚೆ ಮೊದಲು ಪಾಕ ಮಾಡ್ಕೊಬಿಡೋಣ. ಸಕ್ಕರೆ ಹಾಕಿದ್ದೀನಿ, ಈಗ ನೀರು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಪಾಕ ಅಷ್ಟಕ್ಕೆ ನೀರು ಹಾಕ್ತಾಯಿದ್ದೀನಿ. ಈಗ ಪಾಕ ಎಲ್ಲ ಚೆನ್ನಾಗಿ ಆಗಲಿ, ಚೆನ್ನಾಗಿ ಮಳೆ ಬರಬೇಕಿದೆ ಇದು. ಸಕ್ಕರೆ ಪಾಕ ರೆಡಿ ಆಗಲಿ, ನಾವು ಆ ಕಡೆ ಜಾಮೂನ್ಗೆಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಳ್ಳೋಣ.
ಈಗ ಸಕ್ಕರೆ ಹಾಕಿದ್ದೀನಿ ಮತ್ತು ನೀರು ಹಾಕಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ತೀನಿ ಸ್ವಲ್ಪ. ಸ್ವಲ್ಪ ಕೇಸರಿ ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಹಾಕ್ಬಾರ್ದಲ್ವಾ, ಅದಕ್ಕೆ ಕೇಸರಿ ಹಾಕ್ತಾಯಿದ್ದೀನಿ. ಯೂಸ್ ಮಾಡಬಾರ್ದಲ್ಲ ಫುಡ್ ಕಲರು, ಕೆಮಿಕಲ್ಸ್ ಎಲ್ಲ ಇರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಫುಡ್ ಕಲರ್ ಉಪಯೋಗಿಸ್ತಾ ಇಲ್ಲ. ಕೇಸರಿ ಅದಕ್ಕಿಂತ ಆರೋಗ್ಯವಾಗಿ ಚೆನ್ನಾಗಿರುತ್ತಲ್ವ, ಅದಕ್ಕೆ ಕೇಸರಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ರೆಡಿ ಆಗಲಿ, ಅಷ್ಟರಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಬೋಣ ಈಗ ಜಾಮೂನ್ಗೆ. MTR jamun powder ತಂದಿದ್ದೀವಿ, ಈಗ ಹಾಕೋಬಿಡೋಣ. 2 ಪಾಕೆಟ್ ತಂದಿದ್ದೀವಿ, ಮಕ್ಕಳೆಲ್ಲ ಇದ್ದಾರಲ್ಲ ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇದನ್ನು ಕೆಲವರು ನೀರಲ್ಲೂ ಕಲಿಸ್ಕೋತಾರೆ, ನಾನು ಹಾಲು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈಗ ಹಾಲು ಹಾಕ್ತಾಯಿದ್ದೀನಿ, ಹಾಲು ಹಾಕಿ ಕಲಿಸ್ಕೊಬಿಡ್ತೀನಿ ಇದನ್ನು ಈಗ ನೀಟಾಗಿ. ಜಾಮೂನ್ಗೆಲ್ಲ ಕಲಸಿಟ್ಟಿದ್ದೀನಿ. ಒಂದು 5 ನಿಮಿಷ ಇದು ಉಣಿಬೇಕು. ಉಂತಾದ್ಮೇಲೆ ಉಂಡೆ ಮಾಡ್ಕೊಳ್ಳೋಣ ಇದನ್ನ. ಈಗ ಸಕ್ಕರೆ ಪಾಕನೂ ರೆಡಿಯಾಗಿದೆ ನೋಡಿ. ಕೇಸರಿ ಹಾಕಿರೋದ್ರಿಂದ ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇನ್ನು ಜಾಮೂನು ಉಂಡೆಗಳು ಮಾಡ್ಕೊಂಡು ಅದು ಫ್ರೈ ಮಾಡಿ ಪಾಕಕ್ಕೆ ಹಾಕೋದು ಅಷ್ಟೇ ಕೆಲಸ.
So bright.
ನೋಡಿ, ಜಾಮೂನೆಲ್ಲ ರೆಡಿಯಾಗಿದೆ. ಸ್ವಲ್ಪ 5 ನಿಮಿಷ ಇಟ್ಟಿದ್ದೆ, ಒಂದು 10 ನಿಮಿಷ. ಈಗ ಉಂಡೆಗಳು ಮಾಡ್ತಾಯಿದ್ದೀನಿ. ಕೈಗೆ ಎಣ್ಣೆ ಸವರ್ಕೊಂಡು ಉಂಡೆ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ಕೂಲಲ್ಲಿ ಏನೋ ಹಾಡು ಹೇಳ್ಕೊಟ್ಟವ್ರಂತೆ, ಹೇಳು ಅಂದರೆ ಬೇಡ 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 ಅಂತಿದ್ದಾಳೆ. ಹೇಳೇ
ಹೇಳು.
ಹೇಳು.
This is a story, the power and glory. Three wise men can to pray, a guiding star Light the way, the eagle born on Christmas Day. ಒಂದೇ ಹೇಳ್ಕೊಟ್ಟಿರೋದು, ಇನ್ನೂ ಹೇಳ್ಕೊಟ್ಟವ್ರೆ. ಆದರೆ ನಂಗೆ ಅಷ್ಟು ಚೆನ್ನಾಗಿ ಆಡೋಕ್ಕೆ ಬರ್ತಾ ಇಲ್ಲ ಫ್ಲೋ ಅಲ್ಲಿ. ಇನ್ನೂ ಪರ್ಫೆಕ್ಟ್ ಆದಮೇಲೆ ಆಡ್ತೀನಿ, ಆಯಿತಾ?
ಹ್ಞೂ, ಸರಿ.
ಅದು ಕ್ಯಾರಲ್ ಸಿಂಗಿಂಗ್ಗೆ ಸೆಲೆಕ್ಟ್ ಮಾಡಿದಾರಲ್ಲ, ಅವರು ಮಾತ್ರ ಅದು ಹೇಳ್ಕೊಟ್ಟಿರೋದು.
ನೀನಿಲ್ವಾ?
ನಾನು ಸೆಲೆಕ್ಟ್ ಆಗಿದ್ದೀನಲ್ಲ, ಹೆಸರು ಕೊಟ್ಟಿದ್ದೀನಲ್ಲ.
ಒಂದು ನಿಮಿಷ.
ಈಗ ಉಂಡೆಗಳೆಲ್ಲ ಮಾಡಿದ್ದೀನಿ ಜಾಮೂನು. ಈಗ ಇದನ್ನ ಫ್ರೈ ಮಾಡಬೇಕು.
ಹೌದು.
ಈಗ ಎಣ್ಣೆ ಕಾದಿದೆ, ಈಗ ಒಂದೊಂದಾಗಿ ಹಾಕ್ತಾ ಇದ್ದೀನಿ.
ಅವರು ಅವ್ರ ಅಮ್ಮ ಮನೆಗೆ ಹೋಗಿದ್ರು. ಎಲ್ಲ ತಿನ್ಕೊಂಡು ಹೋದ್ರು, ಬರ್ತೀನಿ ಊಟಕ್ಕೆ ಅಂತ ಏನಕ್ಕೆ ಅಂತ. ಹ್ಞೂ.
ಎಲ್ಲ ಚೆನ್ನಾಗಿ ಆಗಿದೆ.
ಆಯಿತು, ಆನ್ಲೈನ್ ಎಲ್ಲ ಮಾಡ್ಬೇಕಂತ ಮಾಡ್ತೀವಿ.
ಈಗೆಲ್ಲ ಫ್ರೈ ಮಾಡ್ಕೊಂಡು ಈಗ ಪಾಕಕ್ಕೆ ಹಾಕ್ಬಿಡೋಣ ಇದನ್ನ.
ಹ್ಞೂ, ಸರಿ ಆಯ್ತು.
ಎಲ್ಲ ಫ್ರೈ ಆಗಿರೋದೆಲ್ಲ ಎತ್ಕೊಬಿಡ್ತಾ ಇದ್ದೀನಿ. ಫ್ರೈ ಆಗಿರೋದೆಲ್ಲ ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಲ್ಲ ತಗೋತಾ ಇದ್ದೀನಿ ಫ್ರೈ ಆಗಿರೋದೆಲ್ಲ. ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಫ್ರೈ ಮಾಡ್ಕೊಬಿಟ್ಟು ಒಟ್ಟಿಗೆ ಪಾಕಕ್ಕೆ ಹಾಕೋಣ. ಈಗ ಜಾಮೂನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ, ಪಾಕಕ್ಕೆ ಹಾಕ್ತಾ ಇದ್ದೀನಿ. ಪಾಕಕ್ಕೆ ಹಾಕ್ಬಿಟ್ಟು ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಇಟ್ಬಿಡೋಣ. ಈಗ ಮುಚ್ಚಿಟ್ಬಿಡೋಣ ಇದನ್ನ. ಒಂದು ಅರ್ಧ ಗಂಟೆ, 1 ಅವರ್ ಮುಚ್ಚಿಟ್ಬಿಟ್ರೆ ಒಳ್ಳೆ ಜಾಮೂನ್ಗೆ ರಸ ಎಲ್ಲ ಚೆನ್ನಾಗಿ ಕುಡ್ದಿರುತ್ತೆ. ಆಮೇಲೆ ನಾವು ತಿನ್ನೋಣ ಅದನ್ನು. ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಡೋಣ ಈಗ ಇದನ್ನ ನೀಟಾಗಿ. ಹೇಗಿದೆ ಮಶ್ರೂಮ್ ಬಿರಿಯಾನಿ?
ಸೂಪರ್.
ಸೂಪರ್ ಆಗಿದೆ.
100ಕ್ಕೆ ನಾನು 1, 100ಕ್ಕೆ ನಾನು.
ಅಲ್ಲಿ ಜಾಮೂನು ರೆಡಿಯಾಗಿದೆ. ಈಗ ಅವರೆಲ್ಲ ಊಟ ತಿಂದಾದ್ಮೇಲೆ ಜಾಮೂನು ಹಾಕ್ಕೊಡ್ತೀನಿ ಅವ್ರಿಗೆ. ಇಲ್ಲಿಗೆ ನಮ್ಮ ವ್ಲಾಗು ಮುಗಿಸ್ತಾ ಇದ್ದೀನಿ. Okay, bye.